ಮಹಾರಾಜರು ಪ್ರಾಪರ್ಟಿ ಇದೆಯಲ್ಲ ಸರ್, ಸರ್ಕಾರಕ್ಕೆ ಬರೆದುಬಿಟ್ರು.
ಇಡೀ ಮೈಸೂರು
ಸಿದ್ದರಾಮಯ್ಯನೂ ಅಷ್ಟೇ, ಕೊನೆಗಳಿಗೆ ಕಾವಿ ಬಾಕಿಟ್ಟು ಹಾಕೊಂಡು ಅವ್ರ ಮಕ್ಕಳ ಆಸ್ತಿ ಎಲ್ಲ ಏನು ಇರಬಾರ್ದು ಅಂತ ಸರ್ಕಾರಕ್ಕೆ ಬರೆದ್ಬಿಡ್ಲಿ ಸರ್. ನಾವು ಯಾರು ಮಾತಾಡಲ್ಲ, ಯಾರು ಮಾತಾಡಲ್ಲ ಸರ್ ನಾವು.
ಅಯ್ಯಿಂದ ಸರ್, ಅಯ್ಯಿಂದ ಬಿಡ್ಲಿ ಅವನು, ಅಯ್ಯಿಂದ ಹೆಸರು ಬಿಡ್ಲಿ ಅವನು.
ಅಲ್ಲ,
ಸರ್
ಇವತ್ತು
ಬರೆದು ಬಿಡಿ ಅಂತಂದ್ರೆ.
ನಾನು ಯಾಕೆ ನಲ್ವತ್ತು ವರ್ಷದಿಂದ ನಾನೇನು ಮಾಡಲ್ಲ, ಕರಪ್ಷನ್ನು ಇಲ್ಲ, ನಾನು ನೀಟ್ ಹ್ಯಾಂಡ್ ಒಂದು ಕೈ ಎತ್ತಿತ್ತೀರ ಸರ್ ನೀವು?
ನಮ್ಗೆ ಯಾಕೆ?
ನೀಟ್ ಹ್ಯಾಂಡ್ ಅಂದ್ರೆ ಸರ್ ಸೈಕಲ್ ಹೊಡ್ಕೊಂಡು ಬರ್ಬೇಕಿತ್ತಲ್ಲ ಸರ್
ಹಾಂ,
ಹಾ, ಮತ್ತೆ
ಮೈಸೂರಿಗೆ.
ನೀಟ್ ಹ್ಯಾಂಡ್ ಒಂದು ಯಾಕೆ ಕೈ ಎತ್ತಿತ್ತೀರಾ ಸರ್ ನೀವು?
ಕೋರ್ಟಿಗೆ ಸೈಕಲ್ ಹೊಡ್ಕೊಂಡೆ ಬರ್ತಿದ್ದದ್ದು.
ನಾನು ಕರಪ್ಷನಲ್ಲೇ ಇದ್ದೀನಿ ಅಂತ ತಲೆ ಬಗ್ಗೆ ನೀವು
ಹ್ಮ್
ಸರ್ ಅವ್ರು ಮಾಡಿದ್ರು ಇವ್ರು ಮಾಡಿದ್ರು ಅಲ್ಲ
ಗವರ್ನರ್ ಬಗ್ಗೆ ನೀವು ಮಾತಾಡೋಕ್ಕೆ. ಈಗ ಒಡೆಯರು ವಂಶಗುಡಿ ನಿಂತ್ಕೊಂಡಾಗ ಒಂದು ದಿವಸ ನಾನು ಡ್ಯಾಮ್ ನಮ್ಮ ತಾತ ಕಟ್ಟೋರೆ ಓಟ್ ಕೊಡಿ ಅಂತ ಒಂದು ದಿವಸ ಬಾಯ್ಬಿಟ್ಟು ಕೇಳಲಿಲ್ಲ.
ಏನಿಲ್ಲ ಏನಿಲ್ಲ.
ಏನು ಹೇಳಿ, ಒಂದು ದಿನಾನು ಕೇಳಲಿಲ್ಲ.
ಹ್ಮ್
ಕೇಳಿದ್ರೆ ಎಲ್ಲರೂ ಹೈಲೈಟ್ ಮಾಡಿ ಅದನ್ನ. ಆದ್ರೆ ನೀವು ನಾನು ಕೊಟ್ಟೆ, ನಾನು ಆಸ್ತಿ ಪಿದಾಸ್ತಿ ಆಸ್ತಿ ಮಾರ್ಬಿಟ್ಟು ಕೊಡ್ತಾ ಇದ್ದೀರಾ ನೀವು,
ಸರ್.
ಎಷ್ಟು ಎಕರೆ ಇದ್ದದ್ದು
ಯಾರು
ಆ ಆ
ಸರ್
ಕೊಡಕ್ಕಾಗಲ್ಲ, ಎಲ್ಲ ಜನರ ಆಸ್ತಿ ತಾನೆ, ಜನರು ಟ್ಯಾಕ್ಸ್ ಕಲೆಕ್ಟ್ ಮಾಡಿರೋದು.
ಅಲ್ವೇ? ಮತ್ತೆ ನೀವು ಕೆ ಆರ್ ಎಸ್ ನೀರು ಕೊಟ್ಟವ್ರೆ ಸರ್.
ಹ್ಮ್
ಇವತ್ತು ನಾವು ನೆಮ್ಮದಿಯಾಗಿ ನೀರು ಕುಡಿತಾ ಇದ್ರೆ ರಾಜ್ಮಂತಂದು ಹೆಸರು ಹೇಳ್ಕೊಂಡು ನೀರು ಕುಡಿಬೇಕು ನಾವು.
ಹೌದು,
ಮೈಸೂರಲ್ಲಿ ಬದುಕ್ತಾ ಇದೀವಿ ಅಂದ್ರೆ ರಾಜ್ಮಂತಂದು ಹೆಸರು ಹೇಳ್ಕೊಂಡು ಬದುಕಬೇಕು.
ರಾಜರು
ಒಂಟಿಕೊಪ್ಲು ನೀರು
ಆ
ಅವರಲ್ಲಿರೋ ಚಿನ್ನ ಬಣ್ಣ
ಇರ್ಲಿಲ್ಲ ಸರ್.
ಸರ್,
ಎಲ್ಲ ತಗೊಂಡೋಗಿ ಮಡಗಿ.
ಒಂಟಿಕೊಪ್ಪಲ್ಗೆ
ಸಾ ತಾಯಿ ಹೊಟ್ಟೆಯಿಂದ ಆಚೆ ಬಂದ ಕೂಡಲೇ ಸಾವು ಖಚಿತ.
ಹಾ, ಹೌದು ಹೌದು ಹೌದು. ಹ್ಮ್
ಮಾರಾದ್ರೂ ಹುಟ್ಟಿದ್ದು ಚಾಮರಾಜನಗರ, ನೆಲೆಸಿದ್ದು ಮೈಸೂರು ಭಾಗ. ಈ ನಾವು ಸಾಯೋ ತನಕ ನಮ್ಮ ಮನೆಗೆ ನಾವೇ ರಾಜರು ಸರ್. ಅದೊಂದು ಅರ್ಥ ಮಾಡ್ಕೊಳ್ಳಿ.
ನೀರು ಬಿಟ್ಟಿ ನೀರು ಕುಡಿತಾ ಇದೀವಿ ಅಂತ ಹೇಳು.
ಪುಕ್ಸಟೆ ನೀರು ಕುಡಿತಾ ಇದೀವಿ ನಾವು.
ಒಂಟಿಕೊಪ್ಲು, ಪಡವಾರಹಳ್ಳಿ, ಕುಮಾರ್ ಕೊಪ್ಲ, ಹಾ,
ಅಲ್ಲ, ಇಡೀ ಮೈಸೂರು ಜನನೇ ನಿಮ್ಮದೇ ನೀರು ಕುಡ್ದು ನಾವು ಜೀವ ಬಿಡ್ತಾ ಇದೀವಿ.
ಮಾರಳ್ಳಿ ಪಂಪ್ ಹೌಸ್,
ಆ ಸುಖ ನಮ್ಗೆ ಎಂದೂ ಸಿಕ್ಕಲ್ಲ ಮೈಸೂರು ಭಾಗದಲ್ಲಿ. ನೀವು ಮೈಸೂರು ಉಸ್ತುವಾರಿ ಆಗಿದ್ರೆ ಏನ್ರಿ ಮಾಡಿದೀರಾ ನೀವು? ಜೆ ಡಿ ಎಸ್ ಅಲ್ಲಿ ಮೈಸೂರು ಉಸ್ತುವಾರಿ ಆಗಿದ್ರೆ ಏನ್ ಕಿತ್ತಾರಾಕಿದ್ದೀರಿ ನೀವು?
ಏನು
ಅದೇ ಮಾರ್ಕೊಂಡ್ರಲ್ಲ ಸ್ಕೂಲ್ಗಳನ್ನ
ಏನು ಕಿತ್ತಾರಾಕಿಲ್ಲ.
ಎಲ್ಲ ಫ್ಯಾಕ್ಟ್ರಿಗಳು ಮಾರಾಕೋದ್ರು.
ಸರ್,
ವಿಕ್ರಾಂತನು ಅರ್ಧ ಬರ್ಧ ಕತ್ಕೂದ್ ಮಣಗಿಸಿದಿರಿ. ಎಷ್ಟು ಅಲ್ಲಿ ಸಾಯಿಸಿದ್ರು ಇಲ್ಲಿ ಸಾಯಿಸಿದ್ರು ಅಂದ್ರೆ ಬೆಳಗಾದ್ರಕ್ಕೆ ಬರ್ತಾ ಇತ್ತು. ಈಗ ಮೋದಿ ಪ್ರಧಾನಿ ಆದ್ಮೇಲೆ ಯಾವುದು ಬರ್ತಾ ಇಲ್ವಲ್ಲ ಸರ್.
ಯುದ್ಧದ ಭೂಮಿಗೆ ಯಾರು ಹೋದ್ರು ಇದುವರೆ
ಎದ್ದು ಭೂಮಿ ಯಾವ ಜಮ್ಮು ಕಾಶ್ಮೀರಲ್ಲಿ ಭಯೋತ್ಪಾದಕ ಒಡರು ಉಳಿಸಿದ್ರು ಅಂತ ಯಾವುದು ಬರ್ತಾನೆ ಇಲ್ಲ. ಅದೊಂದು ಅಡಗ್ ಸಾವಿರ ನೋಡಿ, ಅದು ನಮ್ಮ ಹೆಮ್ಮೆ ಅಂತ ತಿಳ್ಕೊಳ್ಳಿ.
ಕಾಶ್ಮೀರದಲ್ಲಿ, ಜಮ್ಮು ಕಾಶ್ಮೀರದಲ್ಲಿ ಎಲೆಕ್ಷನ್ ಮಾಡಬೇಕು ಅಂತ ಇದ್ದಾರೆ.
ಸರ್?
ಮಾಡ್ತಾವ್ರೆ ಸರ್,
ಅವ್ರ ಮನೇಲೆ
ಹಾಂ,
ಮಾಡಲೇಬೇಕು ಸರ್.
ಸಾಕೊಂಡವ್ರೆ ಸರ್.
ಗೆಲ್ತಾರೆ ಸರ್ ನಮ್ಮವರು.
ಹಾ,
ಗೆಲ್ತಾರೆ ಗೆಲ್ತಾರ.
ಮೋದಿ ಗೆಲ್ತಾರೆ ಸರ್, ಅಲ್ಲಿ ಜನ ಆಶೀರ್ವಾದ ಕೊಡ್ತಾರೆ.
ಹ್ಮ್
ಯಾಕೆಂದ್ರೆ ಹಿಂದೆ ಇದ್ದದ್ದು ನರಕ ತಿಂದು ಸಾಕಾಗ್ಬಿಟ್ಟಿದೆ ಅವ್ರಿಗೆ. ಗೌಪ್ಯವಾಗಿ ಮೋದಿಯ ಓಟ್ ಹಾಕ್ತಾರೆ ಅಲ್ಲಿ. ಈಗ ಅದು ಓಟ್ ಹಾಕ್ಬಾರ್ದು ಅನ್ನೋದಕ್ಕೆ ಅಲ್ಲಿ ಪಾಕಿಸ್ತಾನದವ್ರು ಗಲಾಟೆ ಮಾಡಿಸ್ತಾವ್ರೆ. ಯಾವುದಕ್ಕೂ ಕೇರ್ ಮಾಡೋಲ್ಲ, ಅಲ್ಲಿ ಜನಾಂಗ ಮೋದಿಗೆ ಓಟ್ ಕೊಡ್ತಾರೆ ಸರ್. ಯಡಿಯೂರಪ್ಪನವರು ಈಗ ರಿಸೈನ್ ಕೊಟ್ಬಿಟ್ಟು ಪುನಃ ಅವರು ಸಿ ಎಂ ಆಗ್ಲಿಲ್ಲ ಅವರು. ಈಗ ಸಿದ್ದರಾಮಯ್ಯನವರು ಅವ್ರ ಹೆಂಡ್ತಿನ ಎಲ್ಲಿಗೂ ಕರ್ಕೊಂಡು ಬರಲ್ಲ. ಈಗ ಹತ್ತು ವರ್ಷ ಅವರು ಅಧಿಕಾರದಲ್ಲಿ ಅನುಭವಿಸ್ತಾ ಬಂದ್ರು. ಒಂದು ಸರ್ಕಾರದ ಕಾರ್ಯಕ್ರಮ, ಒಂದು ಡ್ಯಾಮ್ ಪೂಜೆ ಮಾಡೋಕ್ಕೆ ಮುತ್ತೈದೆ ಜೊತೆಲಿ ಒಂದು ಪೂಜೆ ಮಾಡೋದು ಸಹಜ. ಅಂಥದಕ್ಕೆ ಕರ್ಕೊಂಡು ಬರದೇ ಇದ್ದವರು ಈ ಹದಿನಾಲ್ಕು ಸೈಟ್ ಹೆಂಗ್ ಬಂತು ಅವ್ರಿಗೆ? ಅದಕ್ಕೆ ಯಾಕೆ ಅವ್ರು ಹೇಳ್ತೀವಿ ಇವ್ರ ಹೆಸರಿಗೆ ಮಾಡ್ಕೋಬೋದಾಗಿತ್ತಲ್ಲ ಸಿದ್ದರಾಮಯ್ಯನವರು?
ಐವತ್ತು ಸೈಟ್ ಮಾಡಿರೋದು,
ಆ
ಐವತ್ತು ಸೈಟ್.
ಅಣ್ಣ, ಅವ್ರ ಹೆಸರಿಗೆ ಯಾಕೆ ಸೈಟ್ ಮಾಡ್ಕೊಂಡ್ರು ಅಲ್ಲ ಸರ್? ಅವ್ರ ಹೆಂಡ್ತಿನೂ ಕರ್ಕೊಬಂದು ಮಾಡ್ಬೋ, ಅವ್ರ ಹೆಂಡ್ತಿ ಹೆಸರು ಮಾಡ್ಕೊಂಡ್ರೆ ಅವರೇ ಮಾಡ್ಕೋಬೋದಾಗಿತ್ತಲ್ಲ.
ಹೌದು.
ತಪ್ಪಲ್ಲ ಅವ್ರು ಮಾಡಿರೋದು. ನಾನು ನಲ್ವತ್ತು ವರ್ಷ ರಾಜಕಾರಣದಲ್ಲಿ ಕರಪ್ಷನ್ನೇ ಇಲ್ಲ ಅಂತ ಧೈರ್ಯ ಕೊಡೋರು ರಿಸೈನ್ ಕೊಟ್ಬಿಟ್ಟು ಫೇಸ್ ಮಾಡ್ಬಿಟ್ಟು ಬಂದು ಸಿ ಎಂ ಆಗಲಿ, ಯಾರು ಬೇಡ ಅಂತಾರೆ? ನಿಮಗೆ ನೂರ ಮೂವತ್ತಾರು ಸೀಟ್ ಕೊಟ್ಟಿಲ್ವೇ? ತಿರ್ಗಾ ಬಂದು ಸಿ ಎಂ ಆಗಿ ನೀವು. ಅದು ಬಿಟ್ಬಿಟ್ಟು ಸಿ ಎಂ ಸ್ಥಾನದಲ್ಲೇ ಕೂತ್ಕೊಂಡು ನಾನು ಯಾರಿಗೂ ಕೂಡ ಯಾರಪ್ಪನ ಮನೆ ಅದು ಅಧಿಕಾರ ಬಿಟ್ಕೊಡ್ಬೇಕದು. ಕರಾರು ಮಾಡ್ಬಿಟ್ಟಿದ್ದಾರೆ ಕರ್ನಾಟಕ ಜನರು, ನೀವೇ ಇರಬೇಕು ಅನ್ನೋದು ಕರಾರು ರಿಜಿಸ್ಟರ್ ಮಾಡ್ಕೊಟ್ಟವ್ರ? ಏನಿಲ್ವಲ್ಲ, ಪ್ರಜಾಪ್ರಭುತ್ವ ಅದು.
ಏನ್ ಅಯ್ಯಿಂದ ಅಂದ್ರೆ ಹಿಂದುಳಿದವರು ಇದ್ದಾರೆ, ನೀವು ಮಾತಾಡಿ.
ಅಲ್ಲ, ಸುಮ್ಮನೆ ಇದು ದ್ವೇಷ ರಾಜಕಾರಣ ಮಾಡ್ತಾ ಇದ್ದಾರೆ ನನ್ನನ್ನು ಅಂತ.
ದ್ವೇಷ ರಾಜಕಾರಣ ಅಲ್ಲ ಸರ್, ನ್ಯಾಯ ಅಂದರೆ ಎಲ್ಲರಿಗೂ ಒಂದೇನೆ.
ಹಾಂ. ಹ್ಞೂ
ಕೋರ್ಟು
ನಿಮ್ಗೊಂದು ನ್ಯಾಯ, ನಮಗೊಂದು ನ್ಯಾಯ. ನೀವು ಸಿ ಎಮ್ ಆದ್ರಟ್ಗೆನೆ ಹಂಗಾದ್ರೆ ಜಲದರ್ಶಿನಿ, ಕಲಾಮಂದಿರ, ನಾನು ಈ ಐದು ವರ್ಷ ನಾನು ನೀರು ತಗೋತಾ ಇದೆಯಲ್ಲ, ನೀವೇ ಬರ್ಕೊಂಬಿಡಿ. ಕುಂತ್ಕೊಂಡು ಅದ್ರ ಬಾಡಿಗೆ ತಗೊಂಡು ಜೀವನ ಮಾಡ್ಬೋದಲ್ಲ. ಕಲಾಮಂದಿರ, ಜಲದರ್ಶಿನಿ ಎಲ್ಲ ಆಯ್ತಲ್ಲ, ನೀವೇ ಬರ್ಕೊಬಿಡಿ ಅದನ್ನು. ನಿಮ್ಗೆ ಯಾರು ಕೇಳೋದಿಲ್ವ? ಸಿ ಎಮ್ ತಾನೇ ನೀನು, ಎಲ್ಲ ಬರ್ಕೊಬಿಡಿ ಅದನ್ನು ಅಲ್ವಾ ಸರ್? ನಿಮ್ಮ ಸತ್ತು ಅಲ್ವೇ ಅದು? ಈಗ ನಿಮ್ಮ ಹ್ಯಾಂಡ್ ಓವರ್ ಐತೆ ತಾನೇ. ಒಂದು ಏನೇ ಮಾಡಬೇಕಾದ್ರೂ ಸಿ ಎಂ ಪರ್ಮಿಷನ್ ಬೇಕು ಅಂತಾರೆ. ಈಗ ನೂರೆಂಬತ್ತು ಕೋಟಿ ಹಗರಣ ಮಾಡಬೇಕಾದ್ರೆ ಸಿ ಎಂ ಪರ್ಮಿಷನ್ ಇಲ್ಲದೆ ಯಾರು ಸೈನ್ ಮಾಡಲ್ಲ.
ಹ್ಞೂ
ಒಬ್ಬ ಕ್ಯಾಬಿನೆ ಯಾರೋ ಅಧ್ಯಕ್ಷ ಆದವನು ಸಿ ಎಂ ಪರ್ಮಿಷನ್ ಇಲ್ಲದೆ ಸೈನ್ ಮಾಡೋಕ್ಕಾಗಲ್ಲ ಅಷ್ಟು ಅಮೌಂಟನ್ನು.
ಹೌದು ಹೌದು ಹೌದು.
ಫಂಡ್ ಬರೋದೇ ಅವ್ರಿಗೆ ಸೆಂಟ್ರಿಂದ.
ಫಂಡು, ಆ ಫಂಡು ರಿಲೀಸ್ ಆಗ್ಬೇಕಾದ್ರೆ ಸಿ ಎಂ ಸಿಗ್ನೇಚರ್ ಬೇಕೇ ಬೇಕು. ಅದ್ರಲ್ಲಿ ನಿಮ್ಗೆ ಎಷ್ಟು ಪರ್ಸೆಂಟೇಜ್ ಬಂದಿದೆ ಅದನ್ನು ಓಪನ್ ಆಗಿ ಹೇಳಿ ಅದನ್ನು.
ವಾಲ್ಮೀಕಿ ಹಗರಣ ನಮ್ಮ ಕರ್ನಾಟಕಕ್ಕೆ ಆಗಿಲ್ಲ, ಎಲ್ಲ ಬರೀ ಹೊರದೇಶಕ್ಕೆ,
ಇವರು ಮೇಲೆ ವೆರಿಫೈ ಮಾಡಿ ಪರ್ಮಿಷನ್ ಕೊಟ್ಟ ಮೇಲೆ ಅದು ಮುಂದೆ
ಹೌದು,
ಹೊರ ಸ್ಟೇಟ್ಗೆ.
ಹೋಗ್ಲೇಬೇಕಲ್ಲ.
ಮತ್ತೆ ನಂದೇನು ತಪ್ಪೇ ಇಲ್ಲ ಅಂದ್ರೆ ಕಾರಣ ಏನು ಸರ್ ಅದರಲ್ಲಿ?
ಹ್ಞೂ ಹ್ಞೂ
ನ್ಯಾಯ ಅಂದರೆ ಎಲ್ಲರಿಗೂ ಒಂದೇ. ಸುಮ್ಮನೆ ನಾನು ಕುರುಬ, ನನ್ನ ಆ ಇಂದ ನನ್ನ ಇದು ಮಾಡ್ತಾವ್ರೆ ಅಂದರೆ ಇದು ಜಾತಿ ನೋಡಿ ಅಧಿಕಾರ ಕುಣಿಸಿಲ್ಲ, ಎಲ್ಲರೂ ಓಟ್ ಹಾಕಿದ್ದಾರೆ. ಆಗ ಒಂದು ಗೌರವಕ್ಕೆ ನ್ಯಾಯಯುತವಾಗಿ ಏನೈತೆ ರಿಸೈನ್ ಕೊಟ್ಬಿಟ್ಟು ಫೇಸ್ ಮಾಡಿ, ಪುನಃ ನಿಮ್ದೇನು ಪಾಲನೆ ತಪ್ಪೇ ಇಲ್ಲ ಅಂದ್ರೆ ಬಂದು ಅಧಿಕಾರ ಅನುಭವಿಸಿ, ಯಾರು ಬೇಡ ಅಂತಾರೆ?
ರಾಜ್ಯಪಾಲರು ಪಾರ್ಶಿಯಾಲಿಟಿ ಮಾಡ್ತಾ ಇದ್ದಾರೆ ಈಗ ಬೇರೆಯವ್ರಿಗೆ ಪ್ರಾಸಿಕ್ಯೂ ಕುಮಾರಸ್ವಾಮಿ ಅವ್ರದ್ದು ಕೇಸ್ ಇದೆ, ಮಾಡಿ ಅಂತದಲ್ಲ ಅದು.
ಯಾವುದೇ ಕಾರಣಕ್ಕೂ ಇಲ್ಲ ಸರ್. ರಾಜ್ಯಪಾಲರು ಸರ್ ಮಾಡಿ, ಅವ್ರನ್ನೂ ಎಂಕ್ವೈರಿ ಮಾಡಿ, ಬೇಡ ಅಂತ ಯಾರೇನು ಅಡ್ಡಿ ಅಡ್ಡಿ ನಿಮ್ಗೆ ಅಡ್ಡಿ ಮಾಡ್ತಾರಲ್ಲ, ಮಾಡಿ
ಹ್ಞೂ
ಅವರೇ ಹೇಳ್ತಾವ್ರಲ್ಲ ಮಾಡಿ.
ಅವ್ರದ್ದು ಮಾಡಿ.
ಹ್ಞೂ
ಅವರು ಹೇಳ್ತಾ ಇದ್ರಲ್ಲ ಓಪನ್ ಆಗಿ ಮಾಡಿ, ಬೇಡ ಅಂತ ಯಾರು ಹೇಳ್ತಾ ಇಲ್ವಲ್ಲ.
ರಾಜ್ಯಪಾಲ್
ಜನಾಂಗನ ಎತ್ಕಟ್ಬಿಟ್ಟು ಎಲ್ಲ ಕಡೆ ಗಲಾಟೆ ಮಾಡಿಸ್ತಾವ್ರೆ. ಏನಂದ್ರೆ ಜನ ಎತ್ಕಟ್ಬಿಟ್ಟು ಗಲಾಟೆ ಮಾಡ್ತಾರೆ. ಏನಂದ್ರೆ ಹೈಕಮಾಂಡು ಸಿದ್ದರಾಮಯ್ಯನ ಕಡೆ ಇಷ್ಟು ಜನ ಅವ್ರೆ ಅಂತ ತೋರ್ಸ್ಕೊಳ್ಳೋದಲ್ಲ ಅದು ಮುಖ್ಯ.
ಅದು ರಾಜಕೀಯ ಅಲ್ಲ.
ಹ್ಞೂ ಹ್ಞೂ
ಅಧಿಕಾರದಲ್ಲಿದ್ದಾಗ ಜನಾಂಗನ ಮುಂದಕ್ಕೆ ಬಿಟ್ಬಿಟ್ಟು ನಾನೇ ಹೀರೋ ಅಂತ ತೋರ್ಸ್ಕೊಳ್ಳೋದು ಮುಖ್ಯ ಅಲ್ಲ. ಒಳ್ಳೊಳ್ಳೆ ಕೆಲಸ ಮಾಡಿ ಸಾಧನೆ ಮಾಡಿ ತೋರಿಸ್ಬೇಕು. ನಾನು ಐದು ಗ್ಯಾರಂಟಿ ಕೊಡ್ತಾ ಇದ್ದೀನಿ ಅಂದರೆ ನಿಮ್ಮ ಆಸ್ತಿನೋ ಪಿಜಾ ಆಸ್ತಿ ಮಾರ್ಬಿಟ್ಟು ಕೊಡ್ತಾ ಇಲ್ಲ, ಬಲಗೈಲಿ ಕಿತ್ಬಿಟ್ಟು ಎಡಗೈಲಿ ಕೊಡ್ತಾ ಇದ್ದೀರಾ. ಅದನ್ನ ನಮ್ಮ ತೆರಿಗೆ ದುಡ್ಡೇ ಅದು.
ನೀರ್ ಕುಡಿಬೇಕು.
ಹತ್ತು ರೂಪಾಯಿ ಇದ್ದಿದ್ದು ಇವತ್ತು ನಲ್ವತ್ತು ರೂಪಾಯಿ ಐವತ್ತು ರೂಪಾಯಿ ಏಸ್ಬಿಟ್ಟು ನಮ್ಮ ತೆರಿಗೆ ದುಡ್ಡಲ್ಲಿ ಹಂಚುತ್ತಾ ಇದ್ದೀರಿ. ಕೆಲವು ಮೂಡ ತಂದ್ರು ಅದನ್ನ ತಿಳ್ಕೊಂಡವ್ರೆ. ಸರ್ಕಾರದ ಕಾರ್ಯಕ್ರಮದಲ್ಲಿ ಏನೇ ಮಾಡಬೇಕಾದ್ರೂ ಧರ್ಮ ಪತ್ನಿನ ಕರ್ಕೊಂಡು ಬಂದು
ಏ ಬೇಡ,
ಇರಿ ರಂಗಣ್ಣ ಮಾತಾಡಿ, ಇರಿ ಮಾತಾಡಿ, ಇರಿ ಇರಿ
ಮಾಡ್ತಾರೆ, ನಿಜನಾ? ಅದು ಒಂದು ಗೌರವ.
ಅಲ್ಲಿ ವಾಕ್ ಸ್ವಾತಂತ್ರ್ಯ ಇಲ್ಲ.
ಧರ್ಮ ಪತ್ನಿನ ಕರ್ಕೊಂಡ್ಬಂದು ಮಾಡ್ಬೇಕಂದ್ರೆ ಸಂಸ್ಕೃತಿ ಅದು.
ಇರಿ ಇರು ಮಾತಾಡ್ಬೇಕು ನೀವು.
ನೀನು ಐದು ವರ್ಷ ಸರ್ಕಾರ ಅನುಭವಿಸಿದ್ರು ಒಂದ್ ದಿವಸ ನೀನ್ ಧರ್ಮ ಕರ್ಕೊಂಡು ಕರ್ಕೊಂಡು ಪೂಜೆ ಮಾಡಿದ್ರೆ ನೀನ್ ಹೆಂಡತಿ ಹೆಸರಿಗೆ ಯಾಕೆ ಹದಿನೈದು ಸೈಟ್ ಬರ್ಕೊಂಡೆ ನೀನು? ಹಾ, ಎಲ್ಲಿ ಯಾವ ಧರ್ಮದಲ್ಲಿ ಇದೆ ಸರ್ ಅದು?
ಅವ್ರು ಕೇಳಿ ಬಡರ್ ಯಾವ್ದೋ ಮೂರ್ ಎಕರೆ ಇವತ್ತು ಇನ್ನೊಂದಾಗಿದ್ದಾರೆ ಕಲಬುರ್ಗಿ,
ಬರ್ಕೊಳ್ಳಿ, ಪ್ಯಾಲೇಸ್ ಐತೆ, ನೀನ್ ಹ್ಯಾಂಡ್ ಓವರ್ ಐತಲ್ಲ, ಏನೇ ಒಂದು ಮಾಡ್ಬೇಕಾದ್ರು ಪ್ಯಾಲೇಸ್ ಅಲ್ಲಿ
ಏ
ಕಲಬುರ್ಗಿ ಇನ್ನೊಂದಾಗಿದೆ ಇವತ್ತು ಕಲಬುರ್ಗಿಯಲ್ಲಿ.
ಸಿ ಎಮ್ದು ಸಿ ಎಮ್ದು ಪರ್ಮಿಷನ್ ಬೇಕು ಅಂತ ಕೇಳ್ತಾರಲ್ಲ, ಬರ್ಕೊಂಬಿಡಿ.
ಹ್ಞೂ
ಐದು ವರ್ಷ ಅನುಭವಿಸೋದು ಬರೋ ವರಮಾನ ನೀರು ಕಲಾಮಂದಿರ ಐತೆ, ಜಲದರ್ಶಿನಿ ಐತೆ, ಡಿ ಸಿ ಆಫೀಸ್ ಐತೆ, ಎಲ್ಲ ನಿಮ್ಮ ಹೆಸರಿಗೆ ಬರ್ಕೊಂಬಿಡಿ. ಐದು ವರ್ಷ ಹೇಳಿದಂಗೆ ಎಲ್ಲ ಬಿಟ್ಟು ಹೋಗ್ಬೋದಲ್ಲ ನೀವೆಲ್ಲ ಇನ್ನೂ ಗೋರ್ಕೊಂಬಿಟ್ಟು. ಇದು ಪ್ರಜಾಪ್ರಭುತ್ವದಲ್ಲ ಸರ್, ಇದು ನಲವತ್ತು ವರ್ಷ ರಾಜಕಾರಣಿ ಅಂತ ನಾನೊಬ್ಬ ಲಾಯರು ಅಂತ ಹೇಳೋದಲ್ಲ. ಲಾಯರನ್ನ ಕಪ್ಪು ಬಟ್ಟೆ ತಕ್ಕ ಹೆಜ್ಜೆ ಇಡ್ಬೇಕು. ಅದನ್ನ ನೀವೇ ಕಳ್ತನ ಮಾಡ್ಬಿಡಿ, ಕಳ್ಳರು ಅಂತ ಬರೋರ್ಗೆ ನೀವೇ ನ್ಯಾಯ ದುಡ್ಡು ಕೊಡ್ತೀರಿ.
ಹಾ, ಏನ್ ನ್ಯಾಯ ದೊರ್ಕೊಂಡು ಕೊಡ್ತೀರಿ ಸರ್ ನೀವು?
ಹೇಳ್ಬೇಕು ಅಥವಾ ಹೌದು.
ನ್ಯಾಯ ಹೇಳಿ, ನೀನ್ ಮಾಡ್ತಾ ಇರೋದು ತಪ್ಪು ಅಂತ ಹೇಳ್ಬೇಕು.
ಕಳ್ಳರನ್ನೇ ನಂಬ್ಕೊಂಡಿರೋದು ಅವರು.
ವಿಶ್ವನಾಥ್ ಅಂತ ಹೇಳಿ ನೋಡಿ, ಅಯ್ಯಿಂದ ಅಲ್ಲ ಆ ಹಿಂದ ಅಂತ ಹೇಳಿದ್ರೆ ಅದು ಸತ್ಯ. ವಿಶ್ವನಾಥ್ ಹೇಳಿದ್ದು, ವಿಶ್ವನಾಥ್ ಹೇಳಿದ್ದು ನೂರಕ್ಕೂ ನೂರು ಸತ್ಯವಾದ ಮಾತದು. ಅದನ್ನ ಪ್ರತಿಯೊಬ್ಬ ಜನಾಂಗನೂ ಯೋಚನೆ ಮಾಡ್ಬೇಕು. ಅದನ್ನ ನಾನು ನನ್ನ ಜಾತಿಯವರು, ನನ್ನ ಹಿಂದಿಯವರು ಅಂತ ಎತ್ಕಟ್ಬಿಟ್ಟು ಮುಂದೆ ನಂದೇನು ಗೊತ್ತೇ ಇಲ್ಲ ಅನ್ನೋದು ಕೈ ಎತ್ತೋದು ತಪ್ಪೋದು. ನನ್ನ ಕಾಲ್ನಡಿಲಿ ಮಳೆ ನೀರು ಬಂತು ಅಂತಲ್ಲ, ನೀನ್ ಸಿ ಎಂ ಮಾತಿಂದ ಮಳೆ ಊದ್ಬಿಟ್ಟಿದ್ದಿದ್ರೆ ಓಕೆ, ಕೇಳಿ ಸರ್, ಓಕೆ.
ಸಿಕ್ಕಾಪಟ್ಟೆ ಮಳೆ.
ನಿಮ್ ಕಾಲ್ನಡೆಯಿಂದಲ್ಲ, ರಾಜವಂಶಗುಡಿ ಗೆದ್ದಿದ್ದಕ್ಕೆ ಮಳೆ ನೀರು ಶುರುವಾಯ್ತು ಸರ್ ಇದು. ಅರ್ಥ ಮಾಡ್ಕೊಳ್ಳಿ. ನೀನು ಐದು ವರ್ಷ ಅನುಭವಿಸ್ದೆ, ಬರಗಾಲ ಬಂತು. ಲಾಸ್ಟ್ ಟೈಮಲ್ಲೂ ಬರಗಾಲ ಬಂತು. ಕಾಂಗ್ರೆಸ್ ಸರ್ಕಾರ ಬಂದಾಗಲ್ಲ, ಇದೇ ಎಸ್ ಎಂ ಕೃಷ್ಣನ್ ಪೀರಿಯಡಲ್ಲಿ ಸಾಯಿದ್ ನೋಡಿ, ಈಗಲೂ ಚೀಲ ಹಿಡ್ಕೊಂಡು ಬಿಕ್ಸಾಯ್ತಿದೀವಿ ದುಡ್ಡನ್ನ. ಕಾಂಗ್ರೆಸ್ ಸರ್ಕಾರ ಬಂದಾಗೆಲ್ಲ ದರಿದ್ರನೇ, ನಿನ್ ಸರ್ಕಾರ ನೀನಿದ್ದಾಗಲೂ ದರಿದ್ರನೇ. ಮೈಸೂರು ಭಾಗದಲ್ಲಿ ರಾಮ್ ರಾಜವಂಶಗುಡಿ ಗೆದ್ದಿರೋದಕ್ಕೆ ಸುರಿ ಮಳೆ ಆಗಿದ್ದು ಮಳೆ.